karunaadutimes channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಸರ್, ಇದು ಯೋಗೇಶ್ ವಾರ್ಡನ್ ಅಂತ ಹೇಳಿಬಿಟ್ಟು ನಮ್ಮದು ಮಾದರಿ ಮೆಟ್ರಿಕ್ ನಂತರದ ಬಾಲಕರ ವಿದ್ಯಾರ್ಥಿ ನಿಲಯ ಜನಪದ ಲೋಕ ಹತ್ರ ಇರೋದು. ಆ ಹಾಸ್ಟೆಲ್ನಲ್ಲಿ ಈ ಥರ ಗೋಧಿನ ಹಾಳು ಮಾಡಿ ಊತಾಕಿದ್ದಾರೆ ಅಂತ ಹೇಳಿಬಿಟ್ಟು ನಮಗೆ ಮಾಹಿತಿ ಬಂತು. ಸೊ ನಿನ್ನೆ ಹೋಗಿ ಪರಿಶೀಲನೆ ನಡೆಸಿದಾಗ ವಿದ್ಯಾರ್ಥಿ ನಿಲಯದ ಹಿಂಭಾಗದಲ್ಲಿ ಸ್ವಲ್ಪ ಜಾಗನ ಅಗದು ಊತಾಕಿ ಮತ್ತೆ ಕ್ಲೋಸ್ ಮಾಡಿರೋದು ಕಂಡು ಬಂತು. ಸೊ ಹಾಗಾಗಿ ಅಲ್ಲಿ JCB ಕರೆಸಿ ನಾವು ತೆಗ್ಸಿದಾಗ ಅಲ್ಲಿ ಗೋಧಿ ಹಾಳು ಮಾಡಿ ಊತಾಕಿರೋದು ಕಂಡು ಬಂದಿದೆ ಸರ್.
ಪರಿಶೀಲನೆ ಮಾಡಿದ್ರೆ ಮೇಡಮ್, ಎಷ್ಟು ಪ್ರಮಾಣದಲ್ಲಿ ಇತ್ತು, ಹೇಗೆ
ಸರ್, ಆಲ್ಮೋಸ್ಟ್ ಒಂದು 20 ಬ್ಯಾಗ್ಸ್. ಯಾಕೆ ಅಂತ ಹೇಳಿದ್ರೆ ಅದು JCBನಲ್ಲಿ ತೆಗಿತಾ ತೆಗಿತಾ ಚೀಲಗಳು ಒಡೆದೋಗ್ತಾ ಇವೆ. ಸೊ ಹಾಗಾಗಿ ಎಕ್ಸಾಕ್ಟಾಗಿ ಎಷ್ಟು ಅಂತ ಹೇಳಿಬಿಟ್ಟು ನಮಗೆ ಸಿಕ್ಕಿಲ್ಲ ಮಾಹಿತಿ. ಬಟ್ ಆಲ್ಮೋಸ್ಟ್ ಒಂದು 20 ಬ್ಯಾಗ್ಸ್ವರೆಗೂ ಇದೆ ಅಂತ ಹೇಳಿಬಿಟ್ಟು ತಿಳಿದು ಬಂದಿದೆ. ಆ್ಯಕ್ಚುಲಿ ನಮಗೆ ಗೌರ್ಮೆಂಟಿಂದ ಒಂದು ಮಗುಗೆ 10 kg ಅಕ್ಕಿ, 5 kg ಗೋಧಿ ಪ್ರತಿ ತಿಂಗಳು ಸ್ಯಾಂಕ್ಷನ್ ಆಗುತ್ತೆ. ಸೊ ಅದನ್ನು ನಾವು ಮಕ್ಕಳಿಗೆ ಯುಟಿಲೈಸ್ ಮಾಡಬೇಕು. ಬಟ್ ಇವರು ಯಾಕೆ ಇಷ್ಟೊಂದನ್ನು ಉಳಿಸ್ಕೊಂಡಿದ್ದಾರೆ ಅಂತ ಹೇಳಿಬಿಟ್ಟು ನಮಗೂ ಗೊತ್ತಾಗ್ತಾ ಇಲ್ಲ. ನಾವು ಇವಾಗಲೇ ಅವ್ರಿಗೆ ನೋಟಿಸ್ ಇಶ್ಯೂ ಮಾಡಿದ್ದೀವಿ, ಬಟ್ ಇನ್ನೂ ನೋಟಿಸ್ಗೆ ಅವ್ರು ರಿಪ್ಲೈ ಕೊಟ್ಟಿಲ್ಲ. ಅವ್ರು ರಿಪ್ಲೈ ಕೊಟ್ಟ ನಂತರ ಯಾಕೆ ಅಷ್ಟೊಂದು ಉಳಿಕೆ ಆಗಿದೆ, ಯಾಕೆ ಹಾಳಾಗಿದೆ ಅಂತ ಹೇಳಿಬಿಟ್ಟು ತಿಳಿದು ಬರುತ್ತೆ ಸರ್.
ಅಂತ ಹೇಳ್ತಿದ್ದಾರೆ ಮೇಡಮ್?
ಸರ್, ಇದು ಗೋಧಿನ ಬರೀ ವೆಲ್ಫೇರ್ ಇನ್ಸ್ಟಿಟ್ಯೂಷನ್ಸ್ಗೆ ಮಾತ್ರ ಕೊಡ್ತಾ ಇರೋದು. ಈ ಹಿಂದೆ PDS ಅವ್ರಿಗೆಲ್ಲ ಕೊಡ್ತಾ ಇದ್ದಿದ್ದರಿಂದ ಅಲ್ಲಿ ಖರ್ಚಾಗ್ತಾ ಇತ್ತು. ನಮಗೆ ವೆಲ್ಫೇರ್ ಇನ್ಸ್ಟಿಟ್ಯೂಷನ್ಸ್ ಮಾತ್ರ ಕೊಡ್ತಾ ಇರೋದ್ರಿಂದ ಕಂಪಲ್ಸರಿ ನಾವು ಏನು ಅಕ್ಕಿ ತೊಗೊಳ್ತೀವಿ ಅದರಲ್ಲಿ ಅರ್ಧದಷ್ಟು ಗೋಧಿ ತೊಗೊಳ್ಳೇಬೇಕು ಸರ್. ಯಾವುದೇ ವಿದ್ಯಾರ್ಥಿ ನಿಲಯ ಆದರೂ ಅಷ್ಟೇ, ಎಕ್ಸ್ಕ್ಲೂಸಿವ್ ಇಲ್ಲ. ಪ್ರತಿ ತಿಂಗಳು ಕೊಡೋದಿಲ್ಲ ಸರ್. ಇದು 6 ತಿಂಗ್ಳಿಗೆ ಒಂದ್ಸಲ ನಮಗೆ ಸ್ಟಾಕ್ ಲಿಫ್ಟಿಂಗ್ ಆಗುತ್ತೆ. ಸೊ ಅದನ್ನು ನಾವು ಎವ್ರಿ ಮಂತು ಎತ್ತುವಳಿ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ವಾರ್ಡನ್ಗಳಿಗೆಲ್ಲ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಗೋಡೌನ್ನಲ್ಲೇ ಇಟ್ಕೊಂಡು ಪ್ರತಿ ಮಾಹೆ ತೊಗೊಂಡು ನಿಮಗೆ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಇನ್ಸ್ಟ್ರಕ್ಷನ್ಸ್ ಇದೆ. ಆದ್ರೂ ಸಹ ಇವ್ರು ಅಷ್ಟೊಂದನ್ನ ಯಾಕೋಸ್ಕರ ಡಂಪ್ ಮಾಡಿ ಇಟ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಮಾಹಿತಿ ಇಲ್ಲ ಸರ್. ಪ್ರತಿ ವಿದ್ಯಾರ್ಥಿ ನಿಲಯಕ್ಕೂ ಅವ್ರವ್ರದ್ದೇ ಆದ ಅಲಾಟ್ಮೆಂಟ್ ಇದೆ ಸರ್. ಇವಾಗ 100 ವಿದ್ಯಾರ್ಥಿಗಳಿಗೆ ಅಂತ ಹೇಳಿದ್ರೆ 1000 kg ಅಕ್ಕಿ, 500 kg ಗೋಧಿ, ಅದನ್ನು ನಾವು ಸ್ಯಾಂಕ್ಷನ್ ಮಾಡಲೇಬೇಕಾಗತ್ತೆ. ಸೊ ಇವ್ರು ಅದನ್ನು ಉಳಿಸ್ಕೋತಾ ಇದ್ದಾರೆ ಅಂತ ಹೇಳಿದ್ರೆ ಮೆನು ಚಾರ್ಟ್ ಪ್ರಕಾರ ಇವ್ರು ಊಟ ಕೊಡ್ತಾ ಇಲ್ಲ. ಇವಾಗ 5 kg ಒಂದು ಮಗುಗೆ ಅಂತ ಹೇಳಿದ್ರೆ ಒಂದು ಅರ್ಧ kg wastage ಹೋಗುತ್ತೆ. ಸೊ ನಮಗೆ 12 ದಿನ ಇದಿದೆ, ಚಪಾತಿ ಮೆನು ಇದೆ. ಸೊ 12 ದಿನ ಅಂತ ಲೆಕ್ಕ ಹಾಕಿದ್ರೆ 380 ಗ್ರಾಮ್ ಬರುತ್ತೆ ಆಲ್ಮೋಸ್ಟು. ಸೊ ಒಂದು ಚಪಾತಿ 90 to 100 grams ಅಂತೂ ಬಂದೇ ಬರುತ್ತೆ. 3 ಚಪಾತಿ ಕೊಟ್ರು ಅದು ಖರ್ಚು ಆಗಬೇಕು. ಆ್ಯಕ್ಚುಲಿ ಎಲ್ಲ ವಿದ್ಯಾರ್ಥಿ ನಿಲಯಗಳಲ್ಲೂ ಇದನ್ನೇ ಫಾಲೋ ಮಾಡ್ತಾ ಇರೋದು. ಎಲ್ಲೂ ನಮ್ಗೆ ಈ ಥರ ಇಶ್ಯೂ ಬರ್ತಾ ಇಲ್ಲ. ಇವ್ರೂ ಸುಮಾರು ಒಂದು 15 ವರ್ಷದಿಂದ ಕೆಲಸ ಮಾಡ್ತಾಯಿದ್ದಾರೆ, ಬಟ್ 2 ಇಯರ್ಸಿಂದ ಈ ಥರ ಮಾಡ್ತಾಯಿದ್ದಾರೆ. ಮುಂಚೆ ಎಲ್ಲ ಯಾವುದೂ ಇಶ್ಯೂಸ್ ಇರಲಿಲ್ಲ. 2 ಇಯರ್ಸಿಂದ ಲಾಸ್ಟ್ ಇಯರು ಈ ಥರ ಸ್ವಲ್ಪ ಹಾಳು ಮಾಡಿದರು, ಈ ವರ್ಷವೂ ಈ ಥರ ಮಾಡಿದ್ದಾರೆ. ಹಾಂ ಸರ್, ರಿಪೋರ್ಟ್ ಹಾಕ್ತಾಯಿದ್ದೀವಿ. ಕಮಿಷನರ್ ಸರ್ ಹತ್ರ ಮಾತಾಡಿದ್ದಾರೆ, ಡಿಸ್ಟ್ರಿಕ್ಟ್ ಆಫೀಸರ್ ಮಾತಾಡಿದ್ದಾರೆ, ರಿಪೋರ್ಟ್ ಹಾಕಿ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ ಸರ್.